ಕಚೇರಿ ಗೋಡೆಗಳ ಬದಲು ಹಿಮಾಲಯದ ತಪ್ಪಲಿನಲ್ಲಿ ಕುಳಿತು ಕೆಲಸ ಮಾಡುವ ಅನುಭವ ಹೇಗಿರಬಹುದು? ರಿಮೋಟ್ ವರ್ಕರ್ಗಳಿಗಾಗಿಯೇ ವಿನ್ಯಾಸಗೊಳಿಸಲಾದ ಹಳ್ಳಿಯ ಬಗ್ಗೆ ಕೇಳಿದ್ದೀರಾ? ಡಿಜಿಟಲ್ ಅಲೆಮಾರಿಗಳು ಮತ್ತು ಜಾಗತಿಕ ಪ್ರತಿಭೆಗಳಿಗೆ ಹಾಟ್ಸ್ಪಾಟ್ ಆಗ್ತಿದೆ ನೋಡಿ ಹಿಮಾಲಯದ ಒಂದು ಸಣ್ಣ ಹಳ್ಳಿ. ಏನಿದು ಡಿಜಿಟಲ್ ನೊಮಾಡ್ ಗ್ರಾಮ? ವಿವರವಾಗಿ ತಿಳಿಯೋಣ. ಮಂಜು ಮುಸುಕಿದ ಸುಂದರ ಹಿಮಾಲಯದ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳುತ್ತಾ ಎದ್ದು ಸ್ಥಳೀಯವಾಗಿ ತಯಾರಿಸಿದ ಚಹಾವನ್ನು ಹೀರುತ್ತಾ ಕಾಂಕ್ರೀಟ್ ಗೋಡೆಗಳ ಬದಲಿಗೆ ರಮಣೀಯ ಪರ್ವತಗಳಿಂದ ಆವೃತವಾಗಿರುವ ಪರಿಸರದಲ್ಲಿ ಕುಳಿತು ಕೆಲಸ ಮಾಡುವುದನ್ನ ಊಹಿಸಿಕೊಳ್ಳಿ. ಇದೇನಿದು ಡಿಜಿಟಲ್ ಅಲೆಮಾರಿಯ ಕನಸ ಅಂತ ಕೇಳ್ತೀರಾ? ವಿಷಯ ಏನಂದ್ರೆ, ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಈ ಕನಸು ಈಗ ನನಸಾಗಿದೆ. Sikkim ನ ಹೃದಯ ಭಾಗದಲ್ಲಿರುವ ದೇಶದ ಮೊದಲ ಡಿಜಿಟಲ್ ನೊಮಾಡ್ ಗ್ರಾಮವಾದ Yakten ಈಗ ಈ ನನಸಿನೊಂದಿಗೆ ಪ್ರವಾಸಿಗರನ್ನು ಸ್ವಾಗತಿಸುತ್ತಿದೆ. Sikkim ನ ಪಕ್ಯೋಂಗ್ ಜಿಲ್ಲೆಯ ದೂರದ ಹಳ್ಳಿಯನ್ನು ಸೋಮವಾರ ಅಧಿಕೃತವಾಗಿ ಭಾರತದ ಮೊದಲ ಡಿಜಿಟಲ್ ನೊಮಾಡ್ ಗ್ರಾಮ ಅಂದರೆ ಡಿಜಿಟಲ್ ಅಲೆಮಾರಿ ಗ್ರಾಮ ಎಂದು ಘೋಷಿಸಲಾಯಿತು. ಇದು ಅಲ್ಲಿನ ರಾಜ್ಯ ಸರ್ಕಾರದ ನೊಮಾಡ್ ಸಿಕ್ಕಿಂ ಉಪಕ್ರಮದ ಅಡಿಯಲ್ಲಿ ಮಾಡಲ್ಪಟ್ಟಿದೆ. ನೊಮಾಡ್ ಸಿಕ್ಕಿಂ ಎಂಬುದು ಪಾಕ್ಯಾಂಗ್ ಜಿಲ್ಲಾಡಳಿತ ಮತ್ತು ಸರ್ವಹಿತೈಷಿ ಎನ್ಜಿಒ ನೇತೃತ್ವದ ಯೋಜನೆ. ಸ್ಥಳೀಯ ಹೋಮ್ಸ್ಟೇ ಮಾಲೀಕರಿಗೆ ವರ್ಷಪೂರ್ತಿ ಆದಾಯವನ್ನು ಹೆಚ್ಚಿಸುವುದು, ಸುಸ್ಥಿರ ಪರಿಸರ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಮತ್ತು ಜಾಗತಿಕ ಪ್ರತಿಭೆಗಳನ್ನು ಈ ಗುಪ್ತ ಹಿಮಾಲಯನ್ ರತ್ನಕ್ಕೆ ಆಕರ್ಷಿಸುವುದು ಇದರ ಪ್ರಮುಖ ಉದ್ದೇಶ. ಈಚೆಗೆ ಮೂರು ತಿಂಗಳ ಹಿಂದೆ ಈ ಹಳ್ಳಿಗೆ ಸರಿಯಾದ ಇಂಟರ್ನೆಟ್ ಸೌಲಭ್ಯವೂ ಕೂಡ ಇರಲಿಲ್ಲ. ಆದರೆ ಜಿಲ್ಲಾಡಳಿತದ ಕೇಂದ್ರೀಕೃತ ಪ್ರಯತ್ನಗಳ ಮೂಲಕ ಎಲ್ಲಾ ಸವಾಲುಗಳನ್ನು ನಿವಾರಿಸಲಾಯಿತು. ಇಂದು ಮನಃಶಾಂತಿ ಮತ್ತು ಉತ್ಪಾದಕತೆಯನ್ನು ಬಯಸುವ ಕ್ರಿಯೇಟರ್ಗಳು, ಕೋಡರ್ಗಳು, ಬರಹಗಾರರು ಮತ್ತು ಚಿಂತಕರ ಆತಿಥ್ಯ ವಹಿಸಲು Yakten ಸಿದ್ಧವಾಗಿದೆ. ಇಲ್ಲಿ ಕಲ್ಪನೆ ಬಹಳ ಸರಳವಾಗಿತ್ತು. ರಿಮೋಟ್ ಕೆಲಸವನ್ನು ನಗರದ ಅವ್ಯವಸ್ಥೆಗೆ ಮಾತ್ರ ಯಾಕೆ ಸೀಮಿತಗೊಳಿಸಬೇಕು? ಮೋಡಗಳು ನಿಧಾನವಾಗಿ ಚಲಿಸುವ, ಶುದ್ಧ ಗಾಳಿ ಇರುವ ಮತ್ತು ನಮ್ಮ ಮೇಜಿನಿಂದಲೇ ನೋಡಬಹುದಾದ ಪೈನ್ ಮರಗಳು ಮತ್ತು ಭವ್ಯವಾದ ಕಾಂಚನಜುಂಗ ಇರುವ ಸ್ಥಳದಲ್ಲಿ ಯಾಕೆ ಕೆಲಸ ಮಾಡಬಾರದು? ಇಲ್ಲಿರುವ ಪ್ರತಿಯೊಂದು ಮನೆಯೂ ಈಗ ಖಾಸಗಿ ಕೊಠಡಿಗಳು, ಹೈಸ್ಪೀಡ್ ವೈಫೈ, ಕೆಲಸ ಸ್ನೇಹಿ ಸ್ಥಳ ಮತ್ತು ಬೆಚ್ಚಗಿನ ಸ್ಥಳೀಯ ಆತಿಥ್ಯವನ್ನು ನೀಡುತ್ತದೆ. ಆದರೆ ಇದು ಕೇವಲ ಮೂಲಸೌಕರ್ಯಕ್ಕಿಂತ ಹೆಚ್ಚಿನದಾಗಿದೆ. ಇದು ಹೊಸ ಜೀವನ ವಿಧಾನವಾಗಿದೆ. ಡಿಜಿಟಲ್ ಅಲೆಮಾರಿಗಳು ಸ್ಥಳೀಯ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸುವ, ಊಟ ಮತ್ತು ಸಂಭಾಷಣೆಗಳನ್ನು ಹಂಚಿಕೊಳ್ಳುವ ಮತ್ತು ಸರಳತೆ ಮತ್ತು ಸಹಯೋಗದಲ್ಲಿ ಬೇರೂರಿರುವ ಜೀವನ ಶೈಲಿಯನ್ನು ಅನುಭವಿಸುವ ಸ್ಥಳ ಇದಾಗಿದೆ. Yakten ಅತಿಥಿಗಳಿಗೆ ಮಾತ್ರವಲ್ಲ, ಹೊಸ ಆಲೋಚನೆಗಳಿಗೂ ಬಾಗಿಲುಗಳನ್ನು ತೆರೆದಿದೆ.
Yakten ಕೆಲಸ ಮಾಡಲು ಒಂದು ತಂಪಾದ ಸ್ಥಳ ಅನ್ನೋದಕ್ಕಿಂತಲೂ ಹೆಚ್ಚಿನದನ್ನ ಪ್ರತಿನಿಧಿಸುತ್ತದೆ. ಇದು ಗ್ರಾಮೀಣ ಅಭಿವೃದ್ಧಿ, ತಂತ್ರಜ್ಞಾನ ಆಧಾರಿತ ಪ್ರವಾಸೋದ್ಯಮ ಮತ್ತು ಸುಸ್ಥಿರ ಜೀವನಕ್ಕೆ ಒಂದು ನೀಲನಕ್ಷೆಯಾಗಿದ್ದು, ಸ್ಥಳೀಯ ಸಂಸ್ಕೃತಿ ಮತ್ತು ಜಾಗತಿಕ ಕೆಲಸದ ಸಂಸ್ಕೃತಿಗಳು ಸುಂದರವಾಗಿ ಸಹಬಾಳ್ವೆ ನಡೆಸುವ ಮಾದರಿಯಾಗಿದೆ.